ಹಾಯ್ ಎಲ್ರಿಗೂ ನಮಸ್ಕಾರ. This is Sushmita Keerthi Prasad. ಇವತ್ತು ಸ್ವಲ್ಪ ಕೆಲಸ ಇದೆ, ಸೊ ಹಾಗಾಗಿ ವಿಡಿಯೋ ಮುಂದೆ ಬಂದಿದ್ದೀನಿ. ಕಂಪ್ಲೀಟ್ ವಿಡಿಯೋ ನೋಡಿ, ಇದರಿಂದ ನಿಮಗೆ ಯೂಸು ಆಗುತ್ತೆ, ಹೆಲ್ಪು ಆಗುತ್ತೆ. ಸೊ ವಿಡಿಯೋನ ಮಿಸ್ ಮಾಡದೆ ಫುಲ್ ನೋಡಿ. Welcome to Sukee YouTube channel. Okay, ಇವಾಗ ಪಾಪು ಮಲಗಿದ್ದಾನೆ, ಸೊ ಹಾಗಾಗಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಷ್ಟು ಮುದ್ದಾಗಿ ಮಲಗಿದ್ದಾನೆ ನೋಡಿ. ಸೊ ಬಿದ್ದೋಗ್ತಾನೆ ಅಂದ್ಬಿಟ್ಟು ದಿಂಬು ಕೂಡ ಇಟ್ಟಿದ್ದೀನಿ. ಇದು ನಾನು ಅವನ ಪಕ್ಕದಲ್ಲಿ ಇದ್ದೀನಿ ಅಂತ ಅವ್ನಿಗೆ ಫೀಲ್ ಆಗಬೇಕು. ಸೊ ಈ ಥರ ಒಂದು ದಿಂಬಿಟ್ಟರೆ ಅವನಿಗೆ ಸೆಕ್ಯೂರ್ ಫೀಲ್ ಆಗುತ್ತೆ, ಚೆನ್ನಾಗಿ ನಿದ್ದೆ ಮಾಡ್ತಾನೆ. ಸೊ ಹಾಗಾಗಿ ಅವನು ಹುಟ್ಟಿದಾಗಿಂದ ಇದೊಂದು ಅಭ್ಯಾಸ ಆಗಿಬಿಟ್ಟಿದೆ ನನಗೂ ಕೂಡ ಅವನಿಗೂ ಕೂಡ ಇದೊಂದು ಅಭ್ಯಾಸ ಆಗೋಗಿದೆ. ದಿಂಬಿಟ್ಟರೆ ಅವನು ಚೆನ್ನಾಗಿ ನಿದ್ದೆ ಮಾಡ್ತಾನೆ. ಸೊ ಅವನು ಎದ್ದೇಳೋ ಅಷ್ಟರಲ್ಲಿ ವೀಡಿಯೋನ ಬೇಗ ಬೇಗ ಮುಗಿಸ್ಕೊಳ್ಳೋಣ. ಓಕೆ, ಇವಾಗ ಪಾಪು ಮಲಗಿದ್ದಾನೆ. ಸೊ ಅವನು ಎದ್ದೇಳೋ ಅಷ್ಟರಲ್ಲಿ ವೀಡಿಯೋ ಕಂಪ್ಲೀಟ್ ಮಾಡ್ಕೋಬೇಕು ನಾನು. ಅವನಿಗೆ ಊಟ ಮಾಡಿಸಿ ಸ್ನಾನ ಮಾಡಿಸಿ ಅವನ್ನ ಮಲಗಿಸ್ಬಿಟ್ರೆ ನಂದು ದಿನದಲ್ಲಿ ಮುಕ್ಕಾಲು ಕೆಲಸ ಮುಗ್ದಂಗೆ. ಸೊ ಪಾಪು ಆರಾಮಾಗಿ ನಿದ್ದೆ ಮಾಡ್ತಿದ್ದೆ. ಅಷ್ಟರಲ್ಲಿ ನನ್ನ ವೀಡಿಯೋ ಏನು ಅಂತ ಹೇಳ್ತೀನಿ. ತುಂಬ ದಿನ ಆದಮೇಲೆ ನೆಮ್ಮದಿಯಾಗಿ ಸ್ನಾನ ಮಾಡಿದ್ದೀನಿ. ನಿಮಗೆಲ್ಲ ನಗು ಬರ್ಬೋದು, ಬಟ್ ಇದು ಫ್ಯಾಕ್ಟು. ತುಂಬ ದಿನ ಆದಮೇಲೆ ನೆಮ್ಮದಿಯಾಗಿ ಸ್ನಾನ ಮಾಡಿದ್ದೀನಿ. ಯಾಕೆಂದರೆ ನಮ್ಮ ಅಕ್ಕನ ಮನೆಗೆ ಹೋದರೆ ಅಂತೂ ಸ್ನಾನ ಮಾಡೋಕ್ಕೆ ಆಗಲ್ಲ. ಯಾಕೆಂದರೆ ಅಲ್ಲಿ ನೀರು ಲೀಟ್ರ್ ಲೆಕ್ಕ ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ಇತಿಮಿತಿಲಿ ಯೂಸ್ ಮಾಡಬೇಕಾಗುತ್ತೆ. ಇಲ್ಲಿ ಅಂದರೆ ಏನು ಅಂಡೆ ಒಲೆಯಲ್ಲಿ ನೀರು ಕಾಯಿಸೋದ್ರಿಂದ, ನಮ್ಮದು ಫಸ್ಟ್ ಫ್ಲೋರಲ್ಲಿ ಮನೆ ಇರೋದ್ರಿಂದ ಒಬ್ಬರ ಮೇಲೆ ಡಿಪೆಂಡ್ ಆಗಬೇಕಾಗುತ್ತೆ ನಾನು. ಯಾಕೆಂದರೆ ನನಗೆ ವೆಯ್ಟ್ ಎತ್ತಿದ್ರೆ ಆಗಲ್ಲ. ಸೊ ಹಾಗಾಗಿ ನಮ್ಮ ಹಸ್ಬೆಂಡ್ನ ಯಾವಾಗಲೂ ಕಾಯ್ಕೊಂಡಿರೋಕ್ಕಾಗಲ್ಲ. ಅವರು ಯಾವ ಟೈಮ್ಗೆ ಹೋಗ್ತಾರೆ, ಯಾವ ಟೈಮ್ಗೆ ಬರ್ತಾರೆ ಅದು ಕೂಡ ಹೇಳೋಕ್ಕಾಗಲ್ಲ. ಅದಕ್ಕೆ ಏನು ಮಾಡ್ತೀನಿ ಅಂದರೆ, ಪಾಪ ನಮ್ಮ ಅತ್ತೆ ಕೈಲಿ ಮಾವನ ಕೈಲಿ ಎಷ್ಟು ಅಂತ ಎತ್ತಿಸ್ಕೊಳ್ಳಿ. ಸೊ ಸ್ವಲ್ಪ ಹೀಟ್ರ್ ಹಾಕ್ಕೊಂಡು ನಾನು ಸ್ನಾನ ಮಾಡ್ಕೋತಿದ್ದೆ ಇಷ್ಟು ದಿನ. ಪಾಪ ಅವ್ರು ತಗೊಬಂದು ಕೊಡ್ತಾರೆ, ಹಾಗಂದ್ಬಿಟ್ಟು ನಾನು ತುಂಬ ಸಲಿನೂ ತಗೊಬನ್ನಿ ಅನ್ನೋಕ್ಕಾಗಲ್ಲ, ಒಂಥರ ಬೇಜಾರಿರುತ್ತೆ. ಸೊ ಹಾಗಾಗಿ ನಾನು ಹೀಟ್ರ್ ಹಾಕ್ಕೊಂಡು ನಾನು ಸ್ನಾನ ಮಾಡ್ಕೋತಿದ್ದೆ ಸ್ವಲ್ಪ ಸ್ವಲ್ಪ. ಫಸ್ಟು ನಾವಿದ್ದಿದ್ದ ಮನೆಯಲ್ಲಿ ಗ್ಯಾಸ್ ಗೀಸರ್ ಹಾಕ್ಸ್ಕೊಂಡಿದ್ವಿ. ಸೊ ಬೇಜಾನ್ ಸ್ನಾನ ಮಾಡ್ಬೋದಿತ್ತು. ಅಲ್ಲೂ ಕೂಡ ನೀರು ಬಿಲ್ಲೇನು ಅಷ್ಟೊಂದು ಬರ್ತಾ ಇರಲಿಲ್ಲ. ಸೊ ಹಾಗಾಗಿ ಚೆನ್ನಾಗಿ ಸ್ನಾನಗಳು ಮಾಡ್ತಾಯಿದ್ವಿ. ಬಟ್ ಇಲ್ಲಿ ಇವಾಗ ನಮ್ಮ ಅಕ್ಕೋರಿರೋ ಮನೆಯಲ್ಲಿ ಸ್ವಲ್ಪ ನೀರು ಲೀಟ್ರ್ ಲೆಕ್ಕ ಬಂದ್ಬಿಟ್ಟಿದೆ ನೋಡಿ. ಕಾಲ ಹೆಂಗೆ ಚೇಂಜ್ ಆಗಿದೆ ಅಂದರೆ, ನೀರಿಗೂ ಅದು ಕುಡಿಯೋ ನೀರಲ್ಲ, ಸ್ನಾನ ಮಾಡೋ ನೀರಿಗೂ ಕೂಡ ಈ ಥರ ಬಿಲ್ ಬಂದ್ಬಿಟ್ಟಿದೆ. ಪಾಪ ಅವ್ರ ಮನೇಲಿ ವಾಶ್ರೂಮ್ಗೆ ಹೋಗೋದಕ್ಕೂ ಯೋಚನೆ ಮಾಡ್ತಾರೆ. ಯಾಕೆಂದರೆ ಒಂದ್ಸಲಿ ಫ್ಲಶ್ ಮಾಡಿದ್ರೆ ಒಂದು 5ರಿಂದ 6 ಲೀಟ್ರ್ ನೀರು ಹೋಗುತ್ತಂತೆ. ಸೊ ಹಾಗಾಗಿ ಈ ಥರ ಯೋಚನೆ ಮಾಡಿ ನೀರು ಯೂಸ್ ಮಾಡೋ ಥರ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಬಟ್ ಇಲ್ಲಿ ಹಂಗಲ್ಲ, ಎರ್ರ ಬೇರೆ ನೀರು ಯೂಸ್ ಮಾಡ್ತೀವಿ. ಎಷ್ಟು ಅಂದರೆ ನಾವಿಲ್ಲಿ ಯೂಸ್ ಮಾಡೋ ನೀರಲ್ಲಿ ಅಲ್ಲಿ ಒಂದು 30% ಕೂಡ ಯೂಸ್ ಮಾಡಲ್ಲ ಅವರು. ಬಟ್ 1,500ದಿಂದ 2,500ದವರೆಗೂ ಮಂತ್ಲಿ ಮಂತ್ಲಿ ಬಿಲ್ ಪೇ ಮಾಡ್ತಾರೆ. ಅದಕ್ಕೆ ಹೊಟ್ಟೆ ಉರಿಯುತ್ತೆ ನನಗೆ.
ಸೊ ಇವತ್ತು ನೀರು ಕಾಯಿಸಿದ್ರು, ನಮ್ಮ ಯಜಮಾನ್ರು ಸ್ನಾನ ಮಾಡ್ಕೊಂಡು ಹೋದ್ರು, ಪಾಪಗೂ ಸ್ನಾನ ಮಾಡಿಸ್ದೆ. ಸೊ ಹಾಗಾಗಿ ಇನ್ನೂ ಸ್ವಲ್ಪ ನೀರಿತ್ತು. ನಮ್ಮ ಮಾವ ಪಾಪ ನೀರು ತಂದು ಕೊಟ್ಟರು, ನಮ್ಮ ಅತ್ತೆ ಮಾವ. ಹಾಗಾಗಿ ತಲೆಗೆ ಸ್ನಾನ ಮಾಡೋಕ್ಕೋಗಿಲ್ಲ, ಮೈಗೆ ಸ್ವಲ್ಪ ಚೆನ್ನಾಗಿ ಸ್ನಾನ ಮಾಡಿಕೊಂಡು ಬಂದು ಕೂತಿದ್ದೀನಿ. ತುಂಬ ಅಂದರೆ ತುಂಬ ದಿನ ಆಗೋಗಿದೆ ನಾನಂತೂ ಸೆಲ್ಫ್ ಕೇರ್ ಮಾಡಿಕೊಂಡು. ಅಂದರೆ ಇವಾಗ ಹೆಂಗಾಗೋಗಿದೆ ನನ್ನ ಪರಿಸ್ಥಿತಿ ಅಂದರೆ, ಸ್ನಾನ ಮಾಡೋದಿರಲಿ, ಎದ್ದು ಬ್ರಷ್ ಮಾಡಿ ಮುಖ ತೊಳೆದ್ರೇ ಯಪ್ಪ ಮುಗೀತು ಕೆಲಸ ಅನ್ನೋ ರೇಂಜ್ ಬಂದ್ಬಿಟ್ಟಿದೆ. ಬಟ್ ನಂಗೊಂದು ಅರ್ಥ ಆಗ್ತಿಲ್ಲ, ಎಲ್ಲಿ ಟೈಮ್ ವೇಸ್ಟ್ ಮಾಡ್ತಾಯಿದ್ದೀನಿ ಅನ್ನೋದು ನಂಗೆ ಇದುವರೆಗೂ ಈ ಕ್ಷಣಕ್ಕೂ ಯೋಚನೆ ಮಾಡ್ತಾಯಿದ್ದೀನಿ. ಎಲ್ಲಿ ಟೈಮ್ ವೇಸ್ಟ್ ಮಾಡ್ತಾಯಿದ್ದೀನಿ, ಏನು ಮಾಡ್ತಾಯಿದ್ದೀನಿ ಅನ್ನೋದೇ ನಂಗೆ ಅರ್ಥ ಆಗ್ತಾಯಿಲ್ಲ. ಯಾಕೆಂದರೆ ಬೆಳಗ್ಗೆ ಎದ್ದೊಳ್ತೀನಿ. ಆ್ಯಕ್ಚುಲಿ ನಾನು ಎದ್ದೊಳೋದು ನನ್ನ ಮಗನ ಮೇಲೆ, ಟೋಟಲಿ ನನ್ನ ಮಗನ ಮೇಲೆ ಡಿಪೆಂಡ್ ಆಗೋಗಿರುತ್ತೆ. ಯಾಕೆಂದರೆ ನೈಟು ಸ್ವಲ್ಪ ಫೀಡ್ ಮಾಡಿಸೋದ್ರಿಂದ ಅವನಿಗೆ ನನಗೆ ನಿದ್ದೆ ಸರಿಯಾಗಲ್ಲ. ಸೊ ಹಾಗಾಗಿ ಮಾರ್ನಿಂಗ್ ಅವ್ನು ಎಷ್ಟು ಗಂಟೆಗೆ ಎದ್ದೊಳ್ತಾನೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಾನು ಎದ್ದೊಳೋದು. 6 ಗಂಟೆಗೂ ಎದ್ದಿರೋದಿದೆ, 7 ಗಂಟೆಗೂ ಎದ್ದಿರೋದಿದೆ, 8 ಗಂಟೆಗೂ ಎದ್ದಿರೋದಿದೆ, 9 ಗಂಟೆಗೆ ಕೂಡ ಎದ್ದಿರೋದಿದೆ ನಾನು. ದೇವರಂತ ಅತ್ತೆ ಮಾವ, ಮುತ್ತಿನಂತ ನನ್ನ ಗಂಡ ಸಿಕ್ಕಿರೋದಕ್ಕೇನೋ ಗೆದ್ಕೊಂಡೆ. ಪಾಪ ಯಾರೂ ಏನೂ ಕೇಳಲ್ಲ, ಅರ್ಥ ಮಾಡ್ಕೋತಾರೆ. ಸೊ ಹೀಗೆ ಪಾಪು ಎದ್ದೊಳೋದ್ರ ಮೇಲೆ ನಂದು ಏನು ಕಂಪ್ಲೀಟ್ ಡೇ ಡಿಪೆಂಡ್ ಆಗಿರುತ್ತೆ. ಸೊ ಅವನು ಎದ್ದ ಮೇಲೆ ಸ್ವಲ್ಪ ಫೀಡ್ ಮಾಡಿಸಿ ನಮ್ಮ ಅತ್ತೆ ನಮ್ಮ ಮಾವನ ಹತ್ರ ಬಿಟ್ಬಿಡ್ತೀನಿ. ಸೊ ಅವ್ರು ಆಟ ಆಡಿಸ್ಕೊಂಡಿರ್ತಾರೆ, ಅಷ್ಟರಲ್ಲಿ ನಾನು ಟಿಫನ್ ರೆಡಿ ಮಾಡಿಬಿಡ್ತೀನಿ. ಸ್ನಾನ ಮಾಡಿರೋದ್ರಿಂದ ಸ್ವಲ್ಪ ಸುಸ್ತಾಗ್ತಿದೆ, ಅದಕ್ಕೆ ಸ್ವಲ್ಪ ಮಾತಾಡೋದಕ್ಕೆ ಆಗ್ತಾ ಇಲ್ಲ, ಸ್ವಲ್ಪ ಏದುಸ್ರು ಬರ್ತಾ ಇದೆ, ಕಂಪ್ಲೀಟಾಗಿ ಮಾತಾಡೋಕೆ ಆಗ್ತಾ ಇಲ್ಲ. ಸೊ ಅವ್ರ ಕೈ ಕೊಟ್ಬಿಡ್ತೀನಿ. ಅದಾದಮೇಲೆ ನಾನು ಟಿಫನ್ ರೆಡಿ ಮಾಡೋಕೆ ಕೂತ್ಕೋತೀನಿ. ಪಾಪ ಇದುವರೆಗೂ ನಾನು ಮನೇಲಿ ಏನು ಕೆಲಸ ಅಷ್ಟೊಂದು ಮಾಡೇ ಇಲ್ಲ. ಯಾಕೆಂದರೆ ಎದೊಳೋ ಅಷ್ಟರಲ್ಲೇ ನಮ್ಮ ಅತ್ತೆ ಮಾರ್ನಿಂಗ್ ಪಾತ್ರೆ ತೊಳೆದು ಕಸ ಗುಡಿಸಿ ಮನೆ ಒರೆಸಿ ಪೂಜೆ ಮಾಡಿ ಎಲ್ಲ ಮಾಡಿ ಮುಗಿಸ್ಬಿಟ್ಟಿರ್ತಾರೆ. ಟಿಫನ್ ರೆಡಿ ಮಾಡೋದೊಂದು ಬಾಕಿ ಇರುತ್ತೆ ಅಷ್ಟೇ. ಸೊ ನಾನು ಎದ್ದು ಪಾಪುನ ಅವ್ರ ಕೈಗೆ ಕೊಟ್ಟು ಟಿಫನ್ ರೆಡಿ ಮಾಡಿ, ಟಿಫನ್ ಮುಗಿಸಿ ಪಾಪುಗೆ ಟಿಫನ್ ಮಾಡಿಸಿ, ಅವ್ನಿಗೆ ಸ್ನಾನ ಮಾಡಿಸಿ, ಅವ್ನಿಗೆ ರೆಡಿ ಮಾಡಿ ಅವನ್ನ ಮಲಗಿಸೋ ಅಷ್ಟರಲ್ಲೇ ಮತ್ತು ಅವ್ರ ಪಾತ್ರೆ ಗೀತ್ರೆ ಏನಿರುತ್ತೆ ಅದು ಕ್ಲೀನ್ ಮಾಡ್ಕೊಬಿಡ್ತಾರೆ. ಸೊ ಅವಾಗ ನನಗೇನು ಕೆಲಸ ಇರಲ್ಲ. ಅದಾದಮೇಲೆ ಸ್ವಲ್ಪ ಎಡಿಟಿಂಗ್ ಕೆಲಸ ಇತ್ತು ಅಂದರೆ ಮಾಡ್ಕೋತೀನಿ, ಇಲ್ಲ ಮಾಮೂಲಿ ಇರುತ್ತಲ್ಲ ನಾನು ಸ್ನಾನ ಮಾಡೋದು, ಇಲ್ಲ ಮಿಷಿನ್ಗೆ ಬಟ್ಟೆ ಹಾಕೋದು, ಇಲ್ಲ ಬಟ್ಟೆ ಮಡ್ಚೋದು. ಸೊ ಹಿಂಗೆ ಸ್ವಲ್ಪ ಕೆಲಸ ಮಾಡೋ ಅಷ್ಟರಲ್ಲಿ ಮತ್ತೆ ಅವ್ನು ಎದ್ಬಿಡ್ತಾನೆ. ಸೊ ಅವ್ನು ಎದ್ದರೆ ಮತ್ತೆ ಕಂಪ್ಲೀಟ್ ಟೈಮ್ ಅವನ ಮೇಲೆ ಸ್ಪೆಂಡ್ ಮಾಡಬೇಕು ನಾನು. ಮತ್ತೆ ಅವನಿಗೆ ಊಟ ಮಾಡಿಸು, ಊಟ ರೆಡಿ ಮಾಡು, ಊಟ ಮಾಡಿಸು, ಫೀಡ್ ಮಾಡಿಸು, ಸೊ ಆಟ ಆಡಿಸು. ತಿರ್ಗಾ ಅವನೊಂದು ರೌಂಡ್ ಮಲ್ಕೋತಾನೆ ಮಧ್ಯಾಹ್ನ ಆದಮೇಲೆ. ಅವನು ಮಲ್ಗಾದ್ಮೇಲೆ ಮಧ್ಯಾಹ್ನದ ಹೊತ್ತು ನಾನು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತೀನಿ. ಒಂದು 3:30ಯಿಂದ 4:30 ಒಳಗಡೆ ಮಲ್ಕೋತಾನೆ ಅವನು. ಸೊ ಹಾಗಾಗಿ ಅವನ ಜೊತೆ ನಾನು ಮಲ್ಕೊಂಡು ಒಂದು 6 ಗಂಟೆ ಒಳಗಡೆ ಎದ್ದೊಳ್ತೀವಿ ಇಬ್ಬರು. ಸೊ ಎದ್ದ ಮೇಲೆ ಮತ್ತೆ ಪಾಪುನ ಅವ್ರ ಕೈಗೆ ಕೊಟ್ಬಿಟ್ಟು ಸ್ವಲ್ಪ ಏನಾನ ತಿನ್ನಿಸಿ ಗಿನ್ಸಿ ಅವ್ರ ಕೈಗೆ ಕೊಟ್ಬಿಟ್ರೆ ನೈಟ್ಗೆ ಅಡುಗೆ ರೆಡಿ ಮಾಡ್ಕೋತೀನಿ ನಾನು. ಹೀಗೆ ಆಗ್ತಿದೆ. ಬಟ್ ನನ್ನನ್ನು ನಾನು ನೋಡ್ಕೊಳ್ತಿಲ್ಲ, ಮನೇಲೂ ಕೆಲಸ ಮಾಡ್ತಿಲ್ಲ, ಪಾಪು ಜೊತೆನೂ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಿಲ್ಲ, ವೀಡಿಯೋ ಕೂಡ ಮಾಡೋಕ್ಕಾಗ್ತಿಲ್ಲ, ವೀಡಿಯೋ ಕೂಡ ಎಡಿಟ್ ಮಾಡೋಕ್ಕಾಗ್ತಿಲ್ಲ, ಟೈಮ್ ಎಲ್ಲಿ ವೇಸ್ಟ್ ಆಗ್ತಿದೆ. ನಾನು ಏನು ಮಾಡ್ತಿದ್ದೀನಿ ಅಂತ ನನಗೆ ಇವಾಗ ಕೂಡ ಅರ್ಥ ಆಗ್ತಿಲ್ಲ. ತುಂಬಾ ಮಾತಾಡಿಬಿಟ್ಟೆ ಅನಿಸುತ್ತೆ ಈ ವಿಡಿಯೋದಲ್ಲಿ ನಾನು. ಏನೋ ಸ್ವಲ್ಪ ಇವಾಗ ನಮ್ಮ ಯಜಮಾನ್ರು ಕೂಡ ಕೆಲಸದಲ್ಲಿ ಬ್ಯುಸಿ ಇರೋದ್ರಿಂದ, ನಮ್ಮ ಅಕ್ಕ ಕೂಡ ಕೆಲ್ಸಕ್ಕೆ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಕಷ್ಟ ಸುಖ ಶೇರ್ ಮಾಡ್ಕೊಳ್ಳೋಕ್ಕೆ ಅವ್ರು ಬ್ಯುಸಿ ಇರೋದ್ರಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಯಾರು ನನ್ನನ್ನು ಏನಿಷ್ಟೊಂದು ಮಾತಾಡ್ತಾಳೆ ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ಯೂಶ್ವಲಿ ನಾನು ತುಂಬಾ ಕಮ್ಮಿ ಮಾತಾಡೋದು. ಸೊ ಈಗ ಅವ್ರ ಜೊತೆ ಮಾತಾಡೋಕ್ಕಾಗ್ತಿಲ್ಲ ಅಂದ್ಬಿಟ್ಟು ನನ್ನ ಕಷ್ಟನೆಲ್ಲ ಇಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಆ್ಯಕ್ಚುಲ್ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಂ, ನಾನು ಬ್ಯಾಂಡ್ ಹಾಕ್ಕೊಂಡಿರೋದು ನೋಡಿದ್ರೇ ಗೊತ್ತಾಗ್ಬೋದು ನಿಮಗೆ. ನಾನು ಇವತ್ತು ಸ್ವಲ್ಪ ಫೇಸ್ಗೆ grooming ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಐಬ್ರೋಸ್ ತುಂಬಾ ಬೆಳೆದಿದೆ, ಸೊ ಹಾಗಾಗಿ ಸ್ವಲ್ಪ ಐಬ್ರೋಸ್ ಮಾಡಿಕೊಂಡು ರೆಡಿ ಆಗ್ತಾಯಿದ್ದೀನಿ. ನಾನು ಹೇಗೆ ಐಬ್ರೋಸ್ ಮಾಡ್ಕೋತೀನಿ ಅನ್ನೋ ವೀಡಿಯೋನ ನಾನು ಕಂಪ್ಲೀಟಾಗಿ ವಿಡಿಯೋ ಮಾಡಿ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೈ ಮಾಡಿದ್ದೀನಿ. ಸೊ ಫ್ರೀ ಇದ್ದರೆ ಒಂದ್ಸಲ ಚೆಕ್ ಮಾಡಿ, ನಿಜ ತುಂಬಾ ಯೂಸ್ಫುಲ್ ಆಗುತ್ತೆ. ಯಾಕೆಂದರೆ ಪಾರ್ಲರ್ಗೆ ಹೋಗಿ ಮಾಡಿಸ್ಕೊಳಕ್ಕೆ ತುಂಬಾ ಹೆದರ್ತೀನಿ ನಾನು. ಆವಾಗಿಂದನೂ ಅಷ್ಟೇ, ಇದಕ್ಕೇನಾದರೂ ಒಂದು ಸೊಲ್ಯೂಷನ್ ಸಿಗುತ್ತಾ ಅಂತ ನಾನು ವೆಯ್ಟ್ ಮಾಡ್ತಾನೇ ಇದ್ದೆ. ಸೊ ಹೀಗೆ ವೀಡಿಯೋಸ್ ನೋಡ್ತಾ ನೋಡ್ತಾ ಈ ಥರ ಒಂದು ಏನಂತಾರೆ ಬ್ಲೇಡಲ್ಲಿ ಮಾಡ್ಕೋಬೋದು ಅಂತ ನನಗೂ ಗೊತ್ತಾಯಿತು. ಸೊ ನಾನು 3-4 ಇಯರ್ಸಿಂದ ಕಂಪ್ಲೀಟಾಗಿ ಇದಕ್ಕೆ ತುಂಬಾ ಅಡಿಕ್ಟ್ ಆಗೋಗಿದ್ದೀನಿ. ಸೊ ನಮ್ಮ ಪಾರ್ಲರ್ಗೆ ಹೋಗೇ ಇಲ್ಲ, ವೀಡಿಯೋದಲ್ಲೇ ಕಂಪ್ಲೀಟಾಗಿ ಹೇಳಿದ್ದೀನಿ. ಫ್ರೀ ಇದ್ದರೆ ಒಂದ್ಸಲ ಹೋಗಿ ಚೆಕ್ ಮಾಡಿ. ಯಾಕೆಂದರೆ ತುಂಬ ಹೇರ್ ಕಟ್ ಆಗಿರ್ಬೋದು, ವ್ಯಾಕ್ಸ್ ಆಗಿರ್ಬೋದು, ಐಬ್ರೋಸ್ ಆಗಿರ್ಬೋದು, ಪ್ರತಿ ಒಂದೂ ನಾವು ಮನೇಲೇ ಮಾಡ್ಕೋತೀವಿ. ನೋಡಿ, ನನ್ನ ಗಂಡ ಎಷ್ಟು ಪುಣ್ಯ ಮಾಡಿದ್ದಾನೆ ನನ್ನಂಥ ಹೆಂಡ್ತಿ ಸಿಗೋಕ್ಕೆ. ಯಾಕೆಂದರೆ ಈಗಿನ ಕಾಲದಲ್ಲಿ ಪಾರ್ಲರ್ಗೆ ಹೋದರೆ ಕಮ್ಮಿ ಅಂದರೂ 2,000 ರಿಂದ 5,000 ಖರ್ಚು ಮಾಡೇ ಮಾಡ್ತಾರೆ. ಐಬ್ರೋಸ್ಗೆ ಹೋದ್ರೂ ಇವಾಗ ಅದು ಎಷ್ಟಾಗಿದೆಯೋ ನನಗೂ ಅದು ಐಡಿಯಾ ಇಲ್ಲ. ಸೊ ಒಂದು ಕಮ್ಮಿ ಅಂದರೂ ಒಂದು 100 ರೂಪಾಯಿ ಸ್ಪೆಂಡ್ ಮಾಡಲೇಬೇಕು ಪಾರ್ಲರ್ಗೆ ಹೋದರೆ ಅಲ್ವಾ. ಸೊ ನಾನು ಎಷ್ಟು ದುಡ್ಡು ಉಳಿಸ್ತೀನಿ, ಆದರೂ ಕಂಜೂಸು, ಒಂದು 100 ರೂಪಾಯಿ ಕೂಡ ಕಳ್ತಾನೆ. ಐಬ್ರೋಸ್ ಮಾಡಬೇಕಾದ್ರೆ ಮಾತಾಡೋಕ್ಕಾಗಲ್ಲ. ಸೊ ಇಲ್ಲಿ ಮಿರರ್ ಇದೆ, ಸೊ ಹಾಗಾಗಿ ನಾನು ಆ ಕಡೆ ನೋಡಿಕೊಂಡು ಮಾಡ್ಕೋತೀನಿ. ಏನಪ್ಪ ಆ ಕಡೆ ಈ ಕಡೆ ನೋಡ್ಕೊಂಡು ಮಾಡ್ತಾಳೆ ಅಂತ ಯಾರು ಅಂದ್ಕೊಳಕ್ಕೆ ಹೋಗಬೇಡಿ. ಇದೆಲ್ಲ ಬೇಬಿ ಹೇರ್ಸು ಹೊಸ್ದಾಗಿ ಹುಟ್ಟಿದೆ ನೋಡಿ. ಇದು ಟೈ ಮಾಡೋಕ್ಕೂ ಆಗ್ತಾಯಿಲ್ಲ, ಕ್ಲಿಪ್ ಹಾಕೋದಕ್ಕೂ ಆಗ್ತಾಯಿಲ್ಲ. ಐಬ್ರೋಸ್ ಮಾಡ್ಕೊಳ್ಳೋಕೆ ಮುಂಚೆ ಸ್ವಲ್ಪ ಫೇಸ್ನ ಹೈಡ್ರೇಟ್ ಮಾಡ್ಕೊಳ್ಳಿ, ಆವಾಗ ಈಸಿಯಾಗಿ ಹೇರ್ ರಿಮೂವ್ ಆಗುತ್ತೆ.
ಇಲ್ಲಿ ಶೇಪ್ ನೀವು ಕರೆಕ್ಟಾಗಿ ನೋಡ್ಕೊಂಬಿಟ್ರೆ ನಿಮ್ಮದು ಮುಕ್ಕಾಲು ಐಬ್ರೋಸ್ ಮುಗ್ದಂಗೆ. ಇಲ್ಲೇನಾದರೂ ಸ್ವಲ್ಪ ಶೇಪ್ ಕೆಟ್ಟೋಯ್ತು ಅಂದರೆ ಸೊ ಇಲ್ಲಿ ತುಂಬ ಮಾಡ್ಕೋಬೇಕಾದ್ರೆ ತುಂಬಾ ಕೇರ್ಫುಲ್ಲಾಗಿರಿ. ನೋಡಿ, ನೀಟಾಗಿ ಹೇರು ಟೈ ಮಾಡಿಲ್ಲ ಅಂದರೆ ಈ ಥರ ಹೇರ್ ಕಟ್ಟಾಗ್ತಾ ಹೋಗುತ್ತೆ. ಎಷ್ಟು ಹೇರು ಕಾಣಿಸ್ತಾ ಇದೆಯಾ? ಸೊ ಯಾರಾದರೂ ಈ ಥರ ರೇಸರು ಇಲ್ಲ ಬ್ಲೇಡಲ್ಲಿ ಐಬ್ರೋಸ್ ಮಾಡ್ಕೋತೀನಿ ಅಂದರೆ ಸ್ವಲ್ಪ ನೀಟಾಗಿ ಹೇರ್ನನ್ನು ಟೈ ಮಾಡಿ. ನಂದು ಇದೆಲ್ಲ ಟೈ ಮಾಡೋಕ್ಕಾಗಲಿಲ್ಲ, ಸೊ ಹಾಗಾಗಿ ಒಂದು ಸ್ವಲ್ಪ ಕಟ್ಟಾಗೋಯ್ತು. ಓಕೆ, ಇವಾಗ ನಂದು ಫೋರ್ ಹೆಡ್ ಎಲ್ಲ ಆಗಿದೆ, ಇಲ್ಲೂ ಕೂಡ ಶೇಪ್ ಆಗಿದೆ. ಇವಾಗ ಎಕ್ಸ್ಟ್ರಾಸ್ ಏನಿದೆ ಅದು ಸಿಸರಲ್ಲಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಒಂದು ಶೇಪ್ ಬಂತು ಅಂದರೆ ಐಬ್ರೋಸ್ ಒಂದು ಲುಕ್ಕು. ಇದು ಅಷ್ಟೇ, ಸಿಸರಲ್ಲಿ ಕಟ್ ಮಾಡ್ಕೋಬೇಕಾದ್ರೆ ಶೇಪ್ ತುಂಬಾ ಮುಖ್ಯ. ಇಲ್ಲಿ ನಿಮಗೆ ಒಂದು 4ರಿಂದ 5 ಕೂದಲು ಮಾತ್ರ ಎಕ್ಸ್ಟ್ರಾ, ಅಂದರೆ ಸ್ವಲ್ಪ ಉದ್ದ ಬೆಳೆದಿರುತ್ತೆ, ಅದನ್ನು ಕಟ್ ಮಾಡ್ಕೊಳ್ಳಿ. ನೀವೇನಾದರೂ ಮಿಸ್ಸಾಗಿ ನಾನು ಸ್ವಲ್ಪ ಇದು ಮಾಡಿದ್ರಿ ಅಂದರೆ ಅದು ಕಂಪ್ಲೀಟಾಗಿ ನಿಮಗೆ ಶೇಪ್ ಹೊಟ್ಟೋಗುತ್ತೆ. ಸ್ವಲ್ಪ ರೇಸರು ಮತ್ತು ಸಿಸರ್ ಹತ್ರ ತುಂಬಾ ಕೇರ್ಫುಲ್ ಆಗಿರಿ. ಓಕೆ, ಇವಾಗ ಫುಲ್ ಕಂಪ್ಲೀಟಾಗಿ ಆಯಿತು. ಏನೋ ಫೋರ್ ಹೆಡ್ದೇನಿದೆ ಅದು. ಇವಾಗ ಇಲ್ಲಿ ಸ್ವಲ್ಪ ಎಕ್ಸೆಸ್ ಏನಿದೆ ಅದು ಕೂಡ ಅಭ್ಯಾಸ ಇರೋರು ರೇಸರಲ್ಲೇ ಮಾಡ್ಕೋಬೋದು, ಬಟ್ ನನಗಾಗಲ್ಲ. ಸೊ ಹಾಗಾಗಿ ನಾನು ಪ್ಲಕ್ಕರ್ ಯೂಸ್ ಮಾಡ್ತಾಯಿದ್ದೀನಿ. ಪ್ಲಕ್ಕರಲ್ಲಿ 2 ಟೈಪ್ ಬರುತ್ತೆ, ಬರೀ ಒಂದೇ ಒಂದು ಹೇರ್ ಬರೋದೊಂಥರ, ಈ ಥರ ಅಗಲ ಇರೋದು. ಈ ಥರ ತೊಗೊಳ್ಳಿ, ನಿಮಗೆ ಯೂಸ್ ಆಗುತ್ತೆ. ಸಿಂಪಲ್, ಇದು ಇಟ್ಕೊಂಡು ಇಲ್ಲೊಂದು ಹೇರ್ ಇರುತ್ತಲ್ಲ, ಹಿಂಗಂದರೆ ಬಂದ್ಬಿಡುತ್ತೆ. ಕಾಣಿಸ್ತಾ ಇದೆಯಾ? ತುಂಬಾ ದಿನ ಆಗೋಯ್ತಲ್ಲ, ಸೊ ಸ್ವಲ್ಪ ನೋವಾಗ್ತಿದೆ.
ಆಹಾ, ತುಂಬಾ ಪೇಯ್ನ್ ಆಗುತ್ತೆ. ಇದೇ ರೀಸನ್ಗೆ ನಾನು ಪಾರ್ಲರ್ಗೆ ಹೋಗೋಕೆ ಇಷ್ಟ ಆಗೋಲ್ಲ, ಯಾಕೆಂದರೆ ತುಂಬಾ ನೋವಾಗುತ್ತೆ, ಅದನ್ನು ತಡ್ಕೊಳ್ಳೋ ಶಕ್ತಿ ನನಗಿಲ್ಲ. ಹಾಗಾಗಿ ಅದಕ್ಕೆ ಅಂತ ಇಂಥ ಸೊಲ್ಯೂಷನ್ ಕಂಡುಹಿಡ್ಕೊಂಡೆ. ಬಟ್ ಇದು ಬೇಕೇ ಬೇಕು. ನೋಡಿ ಎಷ್ಟು ಹೇರ್ ಗ್ರೋತ್ ಆಗಿದೆ. ಇಷ್ಟು ದಿನ ನಾನು ಸ್ವಲ್ಪ ಇದ್ದಾಗಲೇ ತೆಕ್ಕೊಬಿಡ್ತಿದ್ದೆ, ಬಟ್ ಇವಾಗ ಹೇಳ್ತಿದ್ನಲ್ಲ ನಾನು ಸೋಂಬೇರಿ ಆಗಿದ್ದೀನ, ಟೈಮ್ ವೇಸ್ಟ್ ಮಾಡ್ತಿದ್ದೀನ, ನಂಗೆ ಅರ್ಥ ಆಗ್ತಾಯಿಲ್ಲ. ಇನ್ಮೇಲಾದರೂ ಯೋಚನೆ ಮಾಡಿ ಕೆಲಸ ಮಾಡಬೇಕು. ನಮ್ಮ ಯಜಮಾನ್ರು ಹೇಳ್ತಾ ಇರ್ತಾರೆ, ನಿನ್ನ ರೊಟೀನೇ ಸರಿ ಇಲ್ಲ, ನಿನ್ನ ರೊಟೀನೇ ಚೆನ್ನಾಗಿಲ್ಲ, ಚೇಂಜ್ ಮಾಡ್ಕೋ, ನೀನು ಚೆನ್ನಾಗಿರ್ತೀಯ, ದಪ್ಪ ಆಗ್ತೀಯಾ, ಹೆಲ್ದಿಯಾಗಿರ್ತೀಯ, ಸೊ ಆ್ಯಕ್ಟಿವ್ ಆಗಿರ್ತೀಯ, ರೊಟೀನ್ ಚೇಂಜ್ ಮಾಡ್ಕೋ ಅಂತ ಇರ್ತಾರೆ. ಬಟ್ ಆಗ್ತಾಯಿಲ್ಲ ನನ್ನ ಕೈಲಿ, ಎಲ್ಲ ನನ್ನ ಮಗನ ಮೇಲೆ ಡಿಪೆಂಡ್ ಆಗೋಗಿದ್ದೀನಿ. ಓಕೆ, ಇವಾಗ ಐಬ್ರೋಸ್ ಕಂಪ್ಲೀಟಾಗಿ ಮುಗ್ದಿದೆ. ಸೊ ಇವಾಗ ಅಪ್ಪರ್ ಲಿಪ್ಪು. ಆ್ಯಕ್ಚುಲಿ ನಾನು ರೇಸರ್ಗಿಂತ ಮುಂಚೆ ಐಬ್ರೋಸ್ಗೆ ಅಂದ್ಬಿಟ್ಟು ಇದನ್ನು ಪರ್ಚೇಸ್ ಮಾಡಿದ್ದು, ಬಟ್ ನನಗೆ ಅದಷ್ಟು ವರ್ತ್ ಆಗಿಲ್ಲ. ಅಪ್ಪರ್ ಲಿಪ್ಪಿಗೆ ಮಾತ್ರ ತುಂಬಾ ಚೆನ್ನಾಗಿ ನನಗೆ ಯೂಸ್ ಆಯಿತು. ಸೊ ಹಾಗಾಗಿ ಇದನ್ನೇ ಕಂಟಿನ್ಯೂಸ್ ಆಗಿ ಅಪ್ಪರ್ ಲಿಪ್ಪಿಗೆ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಚಿಕ್ಕದೊಂದು ಒಂದು ಕ್ಯಾಪ್ ಬರುತ್ತೆ, ಸೊ ಅದರಿಂದ ಐಬ್ರೋಸ್ ಮಾಡ್ಕೋಬೋದು ನಾವು. ಬಟ್ ನಂಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಸೊ ಹಾಗಾಗಿ ಅಪ್ಪರ್ ಲಿಪ್ಪಿಗೆ ಮಾತ್ರ ಇದನ್ನು ಯೂಸ್ ಮಾಡಿಕೊಂಡು ಮಾಮೂಲಿ ರೇಸರಲ್ಲೇ ಐಬ್ರೋಸ್ ಮುಗಿಸ್ಕೊತೀನಿ. ಸೊ ಸಿಂಪಲ್ ಇಷ್ಟೇ. ಇದು ಮಿಷಿನ್ ಆನ್ ಮಾಡಿಕೊಂಡು ಸರ್ಕ್ಯುಲರ್ ಮೆಥಡಲ್ಲಿ ನೀವು ಈ ಥರ ರಬ್ ಮಾಡ್ಕೊಂಡ್ಬಂದರೆ ಹೇರ್ ಕಂಪ್ಲೀಟಾಗಿ ರಿಮೂವ್ ಆಗುತ್ತೆ. ಪೇಯ್ನ್ ಕೂಡ ಒಂದು ಚೂರು ಇರೋಲ್ಲ ಗೊತ್ತಾ. ನಿಜ ನನಗಂತೂ ತುಂಬ ಇಷ್ಟ ಆಯಿತು ಈ ಪ್ರಾಡಕ್ಟು. ಸೊ ಹಾಗಾಗಿ ನನ್ನ ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ಕೊಂಬರ್ತಾಯಿದ್ದೀನಿ. ನಾನು ಹಾಗೆ ಸ್ವಲ್ಪ ಏನಾದರೂ ಒಂದು ಇಷ್ಟ ಆಯಿತು ಅಂದರೆ ಕಂಪ್ಲೀಟಾಗಿ ಲೈಫ್ ಲಾಂಗ್ ಅದನ್ನೇ ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ಇದನ್ನು ಕಂಪ್ಲೀಟಾಗಿ ಯಾವಾಗ ಒಂದು 4-5 ಇಯರ್ಸಿಂದ ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಂಗೆ upper lips ತುಂಬಾ ಜಾಸ್ತಿ ಬರುತ್ತೆ, ಹಾಗಾಗಿ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಕಂಪ್ಲೀಟ್ face ಯಾವತ್ತೂ ಮಾಡಿಲ್ಲ ನಾನು, ಮಾಡೋಕ್ಕೂ ಹೋಗಲ್ಲ. ಅಷ್ಟೇ, ಐಬ್ರೋಸು upper lips ಅಷ್ಟೇ. ಸೊ ಇವಾಗ ನೆಕ್ಸ್ಟು ಸ್ವಲ್ಪ scrub ಮಾಡ್ಕೊಳ್ಳೋಣ, ಯಾಕೆಂದರೆ ಸ್ವಲ್ಪ ಡರ್ಟಿ ಡರ್ಟಿ ಫೀಲ್ ಆಗ್ತಿದೆ ನನಗೆ, ಹಾಗಾಗಿ ಸ್ವಲ್ಪ scrub ಮಾಡ್ಕೊಳ್ಳೋಣ. ಓಕೆ, ನಾನು ಇವತ್ತು ಇದು ಶುಗರ್ ಪ್ರಾಡಕ್ಟಿಂದ scrub ಮಾಡ್ಕೊಳ್ತಾ ಇದ್ದೀನಿ. ಹಾಂ, ಸ್ಮೆಲ್ಲಂತೂ ತುಂಬಾ ಚೆನ್ನಾಗಿದೆ, ಆರೆಂಜ್ ಫ್ಲೇವರ್ ಥರ. ಸೊ ಇದು ನಾನು ಕೆಲಸ ಮಾಡಬೇಕಾದ್ರೆ ಅಲ್ಲಿ ಶುಗರ್ದು ಬ್ರ್ಯಾಂಡ್ ಇತ್ತಲ್ಲ, ಅಲ್ಲಿ ನೋಡಿದ ತಕ್ಷಣ ಇಷ್ಟ ಆಗಿದ್ದ ಪ್ರಾಡಕ್ಟ್ ಇದು. ಸೊ ಹಾಗಾಗಿ ನಾನು ನನ್ನ ಹಸ್ಬೆಂಡು ಇಬ್ಬರು ಇದನ್ನು ಯೂಸ್ ಮಾಡ್ತೀವಿ. ಸೊ ಇದೇನಿಲ್ಲ, ಸ್ವಲ್ಪ ಶೇಕ್ ಮಾಡಿ ಈ ಥರ ಸ್ಪ್ರೆಡ್ ಮಾಡಿಕೊಂಡ್ರೆ ನೋಡಿ, ನೋಡ್ತಾ ಇರ್ಬೋದು, ಈ ಥರ ಬರುತ್ತೆ ಪೀಲ್ ಪೀಲಾಗಿ. ಸೊ ಇದೇ ಥರ ನಾನು ಕಂಪ್ಲೀಟ್ face ಮಾಡ್ಕೋತೀನಿ. scrub ಮಾಡ್ಕೊಳ್ಳೋರು ಇದೇ ಪ್ರಾಡಕ್ಟ್ ಬೇಕು ಅಂತ ಏನಿಲ್ಲ, ಮನೇಲಿ ಒಂದು ಸ್ವಲ್ಪ ಕಡಲೆ ಹಿಟ್ಟಿದ್ರೆ ಅದನ್ನು ಕೂಡ ನೀವು ಹಾಲಿನ ಜೊತೆಗೆ ಇಲ್ಲ ಹಾಲಿನ ಕೆನೆ ಜೊತೆಗೆ ಸ್ವಲ್ಪ ಅರಿಶಿನ ಹಾಕಿ scrub ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ವಾಶ್ ಮಾಡ್ಕೋಬೋದು.
ಸೊ ಈ ಥರ ಕಂಟಿನ್ಯೂಸ್ ಆಗಿ ನೀವು ಒಂದು 4 to 5 minutes massage ಮಾಡ್ಕೊಳ್ತಾ ಬಂದರೆ ಫೇಸಲ್ಲಿರೋ ಡಸ್ಟು ಮತ್ತು ಈ ಥರ ಕೊಳೆ ಕೊಳೆ ಥರ ಇರುತ್ತಲ್ಲ, ಸೊ ಅದೆಲ್ಲ ರಿಮೂವ್ ಆಗುತ್ತೆ. ನಿಜ ಒಳ್ಳೆ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು ಅದನ್ನು. ಸೊ face ಆದಮೇಲೆ ನೆಕ್ಕಿಗೆ ಕೂಡ ಮಾಡ್ಕೋಬೇಕು. ಆ್ಯಕ್ಚುಲಿ ನನ್ನ ಪ್ರಾಬ್ಲಮ್ ಏನು ಗೊತ್ತಾ, ನನ್ನ ಫೇಸ್ಗಿನ್ನ ನನ್ನ ನೆಕ್ಕು ತುಂಬಾ ಫೇರ್ ಆಗಿದೆ. ಸೊ ಹಾಗಾಗಿ ನಾನು ಮೇಕಪ್ ಮಾಡ್ಕೋಬೇಕಾದ್ರೆ ಯೂಶ್ವಲಿ ಹೇಳ್ತಾರೆ ನೆಕ್ಕು ಮತ್ತು ಫೇಸು ಕಂಪ್ಲೀಟಾಗಿ ಮಾಡ್ಕೋಬೇಕು ಅಂತ. ಬಟ್ ನಂದು ನೆಕ್ ಸ್ವಲ್ಪ ಫೇರ್ ಇರೋದ್ರಿಂದ ಬರೀ ಕಾಂಪ್ಯಾಕ್ಟ್ ಮಾತ್ರ ಅಪ್ಲೈ ಮಾಡಿಕೊಂಡು ಈವನ್ ಲುಕ್ ಮಾಡ್ಕೋತೀನಿ ಅಷ್ಟೇ. ನಾನು ಈ ಥರ ಲೈಟ್ ಹಾಕ್ಕೊಂಡು ಮಾತಾಡ್ಕೊಂಡು ವೀಡಿಯೋ ಮಾಡ್ತಿರೋದ್ರಿಂದ ಪಾಪ ನನ್ನ ಮಗನಿಗೆ ಡಿಸ್ಟರ್ಬ್ ಆಗ್ತಾಯಿದೆ. ಎದ್ದು ಎದ್ದು ಮಲ್ಕೋತಾ ಇದ್ದಾನೆ ಪಾಪ ಬಂಗಾರ ಅದು. ಅವ್ನು ಎದ್ಬಿಟ್ಟ ಅಂದರೆ ಇಡೀ ಕೆಲಸನೇ ಕೆಟ್ಟೋಗುತ್ತೆ, ಅಂದರೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಸ್ವಲ್ಪ ನಿಧಾನ ಮಾತಾಡ್ತಾ ಇದ್ದೀನಿ. ಸೊ ಇವಾಗ ಕಂಪ್ಲೀಟಾಗಿ ಮುಗ್ದಿದೆ. ಸೊ ನನಗೆ ಬ್ಲ್ಯಾಕ್ ಹೆಡ್ಸ್ ಆಗಲಿ ವೈಟ್ ಹೆಡ್ಸ್ ಆಗಲಿ ಅಷ್ಟೊಂದಿಲ್ಲ, ಯಾಕೆಂದರೆ ನಾನು ಆಲಮ್ ಸ್ಟೋನ್ ಯೂಸ್ ಮಾಡ್ತೀನಿ, ನಿಮ್ಗೆ ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೀನಿ. ಸೊ ಹಾಗಾಗಿ ನನಗೆ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಇಲ್ಲ. ಯಾರಿಗಾದರೂ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸು ಜಾಸ್ತಿ ಇತ್ತು ಅಂದರೆ ಈ ಥರ ಒಂದು ಮಾಸ್ಕ್ ಬರುತ್ತೆ, ಬರೀ ನೋಸ್ ಮಾತ್ರ ಹಾಕೊಳ್ಳೋದು ಸ್ಟ್ರಿಪ್ಪು, ಅದು ಬರುತ್ತೆ. ಇದು ನಮ್ಮ ಹಸ್ಬೆಂಡ್ಗೋಸ್ಕರ ನಾನು ತಂದಿಟ್ಕೊಂಡಿದ್ದೀನಿ. ಹೌದು, ನಾನು ಹೇಳೋದೇ ಮರ್ತಿದ್ದೆ. ಇದು ನಾನು ಒಂದು ಡೈಲಿ ಮಿನಿ ವ್ಲಾಗ್ ಅಂತ ಹಾಕಿದ್ದೆ ಇನ್ಸ್ಟಾಗ್ರಾಮಲ್ಲಿ, ತುಂಬಾ viral ಆಗಿತ್ತು ಇದು, ತುಂಬಾ ಲಿಂಕ್ಸ್ನ ಕೇಳ್ತಾಯಿದ್ರು. ಸೊ ತುಂಬ ಯೂಸ್ಫುಲ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು ಇದು. ನಿಜ ತುಂಬ ಚೆನ್ನಾಗಿದೆ. ಯಾರಿಗಾನ ಜಾಸ್ತಿ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಇದ್ದರೆ ಸ್ವಲ್ಪ scrub ಮಾಡಿಕೊಂಡು ಇದನ್ನು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿದೆ ರಿಸಲ್ಟು. ಸೊ ಇವಾಗ facewash ಮಾಡ್ಕೊಂಬರ್ತೀನಿ. ತುಂಬಾ ವೀಡಿಯೋ ಮಾಡಿದ್ದೆ ಇಷ್ಟುದ್ದ, ಬಟ್ ಅದು ರೆಕಾರ್ಡ್ ಮಾಡೋದು ಅಂದರೆ ಪಾಸಲ್ಲಿ ಇಟ್ಬಿಟ್ಟಿದ್ದೀನಿ, ಅದು ರೆಕಾರ್ಡ್ ಮಾಡೋದೇ ಮರ್ತೋಗಿದ್ದೀನಿ. ಸೊ ಇವಾಗ facewash ಎಲ್ಲ ಆಯಿತು. facewash ಆದಮೇಲೆ ನಾನು ಯೂಶ್ವಲಿ ಏನೂ ಅಪ್ಲೈ ಮಾಡಲ್ಲ. ಡೈಲಿ ನನ್ನ ವ್ಲಾಗ್ನ ನೋಡೋರ್ಗೆ ನಿಮಗೆ ಗೊತ್ತಿರ್ಬೋದು. ಬಟ್ ಇವತ್ತು ಸ್ವಲ್ಪ ಡ್ರೈ ಫೀಲ್ ಆಗ್ತಿತ್ತು, ಹಾಗಾಗಿ ಈ ಗೋಲ್ಡನ್ ಸಿರಮ್ನ ಯೂಸ್ ಮಾಡಿದೆ ನೈಕದು. ನಿಜ ಪ್ರಾಡಕ್ಟ್ ಎಷ್ಟು ಚೆನ್ನಾಗಿದೆ ಗೊತ್ತಾ? ಈ ಥರ ಒಂದು 3 ಇಂದ 4 ಡ್ರಾಪ್ಸ್ ಹಾಕ್ಕೊಂಡ್ರೆ ಸಾಕು, ಇಡೀ ಫೇಸ್ಗೆ ಅಪ್ಲೈ ಮಾಡ್ಕೋಬೋದು. ಆ್ಯಕ್ಚುಲಿ ಫೇಸ್ಗೆ ಅಪ್ಲೈ ಮಾಡ್ಕೊಬಿಟ್ಟಿದ್ದೀನಿ, ವೀಡಿಯೋ ಮಾಡೋದೇ ಮರ್ತುಬಿಟ್ಟೆ. ಸೊ ನೋಡಿ ಎಷ್ಟು ಶೈನಿಂಗಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ಇದನ್ನು ನಾನು ಮೇಕಪ್ ಪರ್ಪಸ್ಗೆ ಅಂತ ತೊಗೊಂಡಿದ್ದು, ಇವಾಗೇನು ಮಾಡ್ತಾ ಇಲ್ವಲ್ಲ, ಸೊ ಹಾಗಾಗಿ ಈ ಥರ ಯೂಸ್ ಮಾಡ್ಕೋತಾ ಇದ್ದೀನಿ. ಅದನ್ನು ನೀವು ಡೇ ಆದರೂ ಯೂಸ್ ಮಾಡ್ಬೋದು, ಇಲ್ಲ ನೈಟ್ ಸಿರಮ್ ಆದರೂ ಅಪ್ಲೈ ಮಾಡಿಕೊಂಡು facewash ಮಾಡಿ ಈ ಸಿರಮ್ನ ಅಪ್ಲೈ ಮಾಡಿಕೊಂಡು ಮಲ್ಕೋಬೋದು. ಇಲ್ಲಾಂದರೆ ಮೇಕಪ್ಗೆ ಬಿಫೋರ್ ಮೇಕಪ್ ಕೂಡ ಅಪ್ಲೈ ಮಾಡಿಕೊಂಡ್ರೆ ಮೇಕಪ್ ತುಂಬಾ ಚೆನ್ನಾಗಿ ಕೂರುತ್ತೆ, ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ಮತ್ತು ಫೇಸ್ಗೆ ಯಾವುದೇ ರೀತಿ ಸ್ಕಿನ್ ಒಳಗಡೆ ಮೇಕಪ್ ಹೋಗದೆ ಇರೋ ಥರ ಪ್ರೊಟೆಕ್ಟ್ ಕೂಡ ಮಾಡುತ್ತೆ. ಇದನ್ನು ನಾವು ಕೆಲಸ ಮಾಡಬೇಕಾದ್ರೆ ನೈಟ್ ಹೊತ್ತು ಮೇಕಪ್ ಎಲ್ಲ ರಿಮೂವ್ ಮಾಡಿ ಮನೆಗೆ ಹೋಗ್ಬೇಕಾದ್ರೆ ಅಲ್ಲೇ facewash ಮಾಡಿಕೊಂಡು, ಇದು ಟೆಸ್ಟರ್ಸ್ ಇರ್ತಾಯಿತ್ತು, ಸೊ ಹಾಗಾಗಿ ಅಲ್ಲೇ ಅಪ್ಲೈ ಮಾಡ್ಕೊಂಡು ಹೋಗ್ತಾಯಿದ್ವಿ. ನಿಜ ನನ್ನ ಸ್ಕಿನ್ ತುಂಬಾ ಚೆನ್ನಾಗಿತ್ತು ಆವಾಗ. ಅದಾದಮೇಲೆ ಕೆಲಸ ಬಿಟ್ಟ ಮೇಲೆ ಇದು ಅಡಿಕ್ಟ್ ಆಗೋಗಿದ್ನಲ್ಲ, ಸೊ ಹಾಗಾಗಿ ಪರ್ಚೇಸ್ ಮಾಡಿ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇಷ್ಟು ತುಂಬ ದಿನ ಆಗಿತ್ತು ಯೂಸ್ ಮಾಡಿ ಹಂಗೆ ಇಟ್ಬಿಟ್ಟಿದೆ. ನಮ್ಮ ಯಜಮಾನ್ರು ಅವಾಗವಾಗ ಯೂಸ್ ಮಾಡ್ಕೋತಿದ್ರು ಅಷ್ಟೇ. ಇವತ್ತು ಸ್ವಲ್ಪ ಯೂಸ್ ಮಾಡಿಕೊಂಡೆ. ನೋಡಿ ಎಷ್ಟು ನಿಮಗೆ ಶೈನಿಂಗ್ ಕಾಣಿಸ್ತಿರ್ಬೋದು. ಸೊ ನಾನು ಐಬ್ರೋಸ್ ಆದಮೇಲೆ ಯಾಕೆ scrub ಮಾಡಿದೆ ಅಂದರೆ, ಐಬ್ರೋಸ್ ಆದಮೇಲೆ ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಹೇರ್ಸ್ ಬಿದ್ದಿರುತ್ತೆ. ಸೊ ಹಾಗಾಗಿ ಅದನ್ನು scrub ಮಾಡಿ ಕಂಪ್ಲೀಟಾಗಿ ರಿಮೂವ್ ಮಾಡಿ facewash ಮಾಡಿಕೊಂಡು ಅದಾದಮೇಲೆ ಸಿರಮ್ ಅಪ್ಲೈ ಮಾಡಿ ನಂದು grooming ಮುಗಿಸಿದ್ದೀನಿ. ಸೊ ವ್ಯಾಕ್ಸ್ ಮಾಡ್ಕೋಬೇಕಿತ್ತು, ಬಟ್ ಇವತ್ತಾಗಲ್ಲ, ಯಾಕೆಂದರೆ ಅದಕ್ಕೆ ನನಗೆ ಒಬ್ಬರು ಸಪೋರ್ಟಿಂಗು ಮತ್ತು ಹೆಲ್ಪಿಗೆ ಬೇಕು. ಯಾಕೆಂದರೆ ಸ್ವಲ್ಪ ಭಯ ಆಗುತ್ತೆ ನನಗೆ. ಸೊ ಹಾಗಾಗಿ ನಾನಾಗಿ ನಾನೇ ರಿಮೂವ್ ಮಾಡ್ಕೊಳಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಹಾಗಾಗಿ ಯಾರಾದರೂ ಇದ್ದರೆ ಬೇಗ ಮಾಡ್ಕೊಂಡು. ಕೈಯಲ್ಲಿ ಆ್ಯಕ್ಚುಲಿ ನಂದು ಅಷ್ಟೊಂದಿಲ್ಲ. ಯಾಕಪ್ಪ ಅಂದರೆ ನೀವು ಈ ಟಿಪ್ನ ಯೂಸ್ ಮಾಡಿ. ಸಿಂಪಲ್, ಸ್ನಾನ ಮಾಡಬೇಕಾದ್ರೆ ಕಲ್ಲಲ್ಲಿ ಉಜ್ಜಿ. ಸೊ ಹಾಗಾಗಿ ಹೇರ್ ಅಷ್ಟೊಂದು ಗ್ರೋತ್ ಆಗಲ್ಲ. ಎಷ್ಟು ಇತ್ತು ಅಂದರೆ ನಂದು ಹೇರು ನಿಜ ಒಳ್ಳೆ ಹುಡುಗರಿಗಿದ್ದಂಗೆ ಇತ್ತು. ಬಟ್ ನಮ್ಮಮ್ಮ ಹೇಳ್ಕೊಟ್ಟಿದ್ದು ಇದು ಟ್ರಿಕ್ಕು, ಕಲ್ಲಲ್ಲಿ ಉಜ್ಜು ಹೇರ್ ಕಮ್ಮಿ ಆಗುತ್ತೆ ಅಂತ. ನಾನು ಒಂದಿಬ್ಬರಿಗೆ ಹೇಳಿದ್ದೀನಿ, ಸೊ ಅವ್ರಿಗೂ ಕೂಡ ಇದು ರಿಸಲ್ಟ್ ಸಿಕ್ಕಿದೆ ನೋಡಿ. ಇದೇ ಇಲ್ಲ ಅಂತಲ್ಲ, ಬಟ್ ಹೇರ್ ಗ್ರೋತು ಕಮ್ಮಿ ಆಗುತ್ತೆ. ಬಟ್ ಕಾಲಲ್ಲಿ ಸ್ವಲ್ಪ ಜಾಸ್ತಿ ಇದೆ. ಯಾವಾಗ ಬಿಫೋರ್ ಪ್ರೆಗ್ನೆನ್ಸಿ ಫೋಟೋಶೂಟಲ್ಲಿ ಮಾಡ್ಕೊಂಡಿದ್ದಿದ್ದು, ಅದಾದಮೇಲೆ ಆಫ್ಟರ್ ಬೇಬಿ ನಾನು ವ್ಯಾಕ್ಸಿಂಗ್ ಮಾಡೋದೇ ಬಿಟ್ಬಿಟ್ಟಿದ್ದೀನಿ. ಸೊ ನೋಡೋಣ, ನೆಕ್ಸ್ಟ್ ಟೈಮ್ ಅದರದ್ದೇ ಒಂದು ವ್ಲಾಗ್ ಮಾಡ್ತೀನಿ, ನಿಮಗೂ ಹೆಲ್ಪ್ ಆಗುತ್ತೆ ಮನೇಲೇ ಹೇಗೆ ವ್ಯಾಕ್ಸ್ ಮಾಡ್ಕೊಳ್ಳೋದು ಅಂತ. ಓಕೆ, ಇವಾಗ ಫೈನಲಾಗಿ ಸ್ವಲ್ಪ ಲಿಪ್ಸ್ಟಿಕ್ ಹಚ್ಕೊಂಡು ನಾನು grooming ಎಲ್ಲ ಮುಗಿಸ್ಕೊಂಡಿದ್ದೀನಿ. I feel so good ಇವತ್ತು, ಯಾಕೆಂದರೆ ಸ್ವಲ್ಪ ಪ್ಯಾಂಪರ್ ಆಗಿದ್ದೀನಿ. ಸೊ I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ, ಇದರಿಂದ ನಿಮಗೂ ಸ್ವಲ್ಪ ಯೂಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಸ್ಮೂತ್ ಇದೆ ಗೊತ್ತಾ ಲಿಪ್ಸ್ಟಿಕ್ ಇದು. ನಿಜ ಕಲರ್ ಆಗಿರಲಿ ಲಿಪ್ಸ್ಟಿಕ್ ಆಗಲಿ, ಅಂದರೆ ಲಾಂಗ್ ಲಾಸ್ಟಿಂಗು ಅಲ್ಲ, ಬಟ್ ಲಿಪ್ಸ್ಗೆ ತುಂಬಾ ಹೈಡ್ರೇಟ್ ಮಾಡುತ್ತೆ. ತುಂಬ ಚೆನ್ನಾಗಿದೆ ಫೀಲ್ ಇದು. ಅದಕ್ಕೆ ನಾನು ಇದನ್ನು ಇವಾಗ ಇವಾಗ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ. ಓಕೆ, ಲಿಪ್ಸ್ಟಿಕ್ ಆದಮೇಲೆ ಸಣ್ಣದಾಗಿ ಒಂದು ಬೊಟ್ಟಿಟ್ಕೋತಾ ಇದ್ದೀನಿ, ಇದರಲ್ಲಾಗಲ್ಲ. ಓಕೆ, ಇವಾಗ ನಂದು ಕಂಪ್ಲೀಟ್ grooming ಮುಗ್ದಿದೆ. ಸೊ I hope ಇದರಿಂದ ಒಂದಿಬ್ಬರಿಗಾದರೂ ಯೂಸ್ ಆದರೆ, ಒಂದಿಬ್ಬರಿಗಾದರೂ ಹೆಲ್ಪ್ ಆದರೆ ನಾನು ವೀಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ. ನಿಜ ತುಂಬಾ ಬೇಜಾರಾಗ್ತಿದೆ, ಏಕೆಂದರೆ ಎಷ್ಟೇ ಕಷ್ಟಪಟ್ಟು ವೀಡಿಯೋ ಮಾಡಲಿ, ಎಷ್ಟೇ ಇಷ್ಟಪಟ್ಟು ವೀಡಿಯೋ ಮಾಡಲಿ, ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗ್ತಿಲ್ಲ, ವ್ಯೂಸು ಜಾಸ್ತಿ ಆಗ್ತಿಲ್ಲ, ಲೈಕ್ಸು ಜಾಸ್ತಿ ಆಗ್ತಿಲ್ಲ. ನಿಜ ತುಂಬಾ ಬೇಜಾರಾಗೋಗಿದೆ. ನಮ್ಮ ಅಕ್ಕ ಇರೋದ್ರಿಂದ ಈಗಲೂ ಕೂಡ ವೀಡಿಯೋಸಲ್ಲಿ ನಿಮ್ಮ ಮುಂದೆ ಕಾಣಿಸ್ಕೊತಾ ಇದ್ದೀನಿ. ನಿಜ ಅವರಿಲ್ಲ ಅಂದಿದ್ರೆ ಯಾವತ್ತಿಗೂ ಇದು ಸ್ಟಾಪ್ ಮಾಡಿ ನನ್ನ ಪಾಡಿಗೆ ನಾನು ಸೋಂಬೇರಿ ಥರ ಮಲ್ಕೊಂಡೇ ಇರ್ತಾಯಿದ್ದೆ. ಯಾಕೆ ಅಂತ ಗೊತ್ತಾಗ್ತಾಯಿಲ್ಲ. ನಂದು ಏನೇನಿದೆ ಸಿಕ್ಕಿದ ಟೈಮಲ್ಲಿ ನಾನು ಸ್ವಲ್ಪ ಟೈಮ್ ಮಾಡಿಕೊಂಡು ವೀಡಿಯೋಸ್ ಮಾಡ್ತಾಯಿದ್ದೀನಿ, ಬಟ್ ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗ್ತಾಯಿಲ್ಲ, ತುಂಬ ಬೇಜಾರಾಗ್ತಿದೆ. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೂ ಇದರಲ್ಲಿ ಸ್ವಲ್ಪ ಏನಂತಾರೆ, ನನಗೂ ಇದರಲ್ಲಿ ಸ್ವಲ್ಪ ಬೆಳಿಬೇಕು ಅಂತ ಆಸೆ ಇದೆ. ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ನಾನು ಕೂಡ ನನ್ನಲ್ಲಿ ಇರೋ ಸ್ವಲ್ಪ ಅಲ್ಪ ಸ್ವಲ್ಪ ಟ್ಯಾಲೆಂಟ್ನ ನಿಮಗೂ ತೋರಿಸ್ಕೊಂಡು ಸ್ವಲ್ಪ ಯೂಸ್ ಆಗ್ಬೋದು. ಒಂದು 100 ಜನ ಅಲ್ಲ ಅಂದರೂ ಒಂದು ಇಬ್ಬರಿಗಾದರೂ ಯೂಸ್ ಆಗ್ಬೋದು. ಸೊ ಪ್ಲೀಸ್ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಕಮೆಂಟ್, ಶೇರ್ ಮಾಡಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಹೆಲ್ಪ್ ಆಗಿದೆ ಅಂತ ಅಂದ್ಕೊತೀನಿ. ಸ್ವಲ್ಪ ಕೆಲಸ ಇದೆ, ಬಟ್ಟೆ ಮಡಚಬೇಕು, ಪಾಪು ಇನ್ನೇನು ಎದ್ದೊಳ್ತಾನೆ, ಸೊ ಅವನಿಗೇನಾದರೂ ಊಟ ಪ್ರಿಪೇರ್ ಮಾಡಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.